ಕೆಆರ್ಪೇಟೆ ತಾಲೂಕಿನ ಅಗಲಯ ಗ್ರಾಮದಲ್ಲಿ ಯಶಸ್ವಿಯಾಗಿ ನಡೆದ ರಾಜ್ಯ ಮಟ್ಟದ ಜೋಡಿ ಎತ್ತಿನ ಗಾಡಿಗಳ ಓಟದ ಸ್ಪರ್ಧೆ ಮುಗಿಲು ಮುಟ್ಟಿದ ಸಂಭ್ರಮ. ಐವತ್ತು ಜೋಡಿ ಹಳ್ಳಿಕಾರ್ ಎತ್ತು ಹಾಗೂ ಹೋರಿಗಳು ಸ್ಪರ್ಧೆಯಲ್ಲಿ ಭಾಗಿ. ಗ್ರಾಮೀಣ ಭಾಗದ ಕ್ರೀಡೆಗಳು ನಶಿಸಿ ಹೋಗುತ್ತಿರುವ ಇಂದಿನ ದಿನಗಳಲ್ಲಿ ಅಗಲಯ ಗ್ರಾಮದ ಯುವ ಮುಖಂಡರಾದ ಅಜಯ್ ರಾಮೇಗೌಡ ಬಳಗವು ಗ್ರಾಮದಲ್ಲಿ ಮೊದಲ ಬಾರಿಗೆ ರಾಜ್ಯ ಮಟ್ಟದ ಜೋಡಿ ಎತ್ತಿನ ಗಾಡಿ ಸ್ಪರ್ಧೆ ಏರ್ಪಡಿಸಿರುವುದು ಸಂತೋಷದ ವಿಚಾರವಾಗಿದೆ ಎಂದು ಶಾಸಕ ಎಚ್ ಡಿ ಮಂಜು ಹೇಳಿದರು. ಕೆಆರ್ಪೇಟೆ ತಾಲೂಕಿನ ಸಂತೆಬಾಚಹಳ್ಳಿ ಹೋಬಳಿಯ ಅಗಲಯ ಗ್ರಾಮದಲ್ಲಿ ಶ್ರೀ ಹೊನ್ನಾಲದಮ್ಮ ದೇವಿ ಹಾಗೂ ಶ್ರೀ ಕಾಲಭೈರವೇಶ್ವರ ಸ್ವಾಮಿಯ ಆಶೀರ್ವಾದದಿಂದ ಇದೇ ಪ್ರಥಮ ಬಾರಿಗೆ ಅಜಯ್ ರಾಮೇಗೌಡ ಹಳ್ಳಿಕಾರ್ ಸಂರಕ್ಷಕ ಸಂದೀಪ್ ಅವರ ನೇತೃತ್ವದಲ್ಲಿ ನಡೆದ ಮೊದಲ ವರ್ಷದ ರಾಜ್ಯಮಟ್ಟದ ಜೋಡಿ ಎತ್ತಿನ ಗಾಡಿ ಓಟದ ಸ್ಪರ್ಧೆಗೆ ಚಾಲನೆ ನೀಡಿ ಮಾತನಾಡಿದರು. ನಮ್ಮ ತಾಲೂಕಿನ ಸಾಂಸ್ಕೃತಿಕ ಇತಿಹಾಸ ಹೊಂದಿರುವ ಅಗಲಯ ಗ್ರಾಮದ ಹಿರಿಯರ ಸಹಕಾರದಿಂದ ನಮ್ಮ ಪಕ್ಷದ ಕ್ರಿಯಾಶೀಲ ಯುವ ಮುಖಂಡರಾದ ಅಜಯ್ ರಾಮೇಗೌಡರ ಯುವ ಬಳಗದ ಸಾರಥ್ಯದಲ್ಲಿ ಗ್ರಾಮೀಣ ಸೊಗಡಿನ ಸಾಂಸ್ಕೃತಿಕ ಸ್ಪರ್ಧೆ ಏರ್ಪಡಿಸಿರುವುದು ನಿಜಕ್ಕೂ ಶ್ಲಾಘನೀಯವಾಗಿದೆ. ಎತ್ತಿನ ಗಾಡಿ ಓಟವು ನಮ್ಮ ನೆಲದ ಗ್ರಾಮೀಣ ಸೊಗಡಿನ ಸಂಸ್ಕೃತಿಯನ್ನು ಪ್ರತಿಬಿಂಬಿಸುತ್ತದೆ. ನಮ್ಮ ತಾತ ಮುತ್ತಾತರ ಕಾಲದಿಂದಲೂ ಹಳ್ಳಿಕಾರ್ ತಳಿಯ ಉತ್ತಮ ರಾಸುಗಳನ್ನು ರೈತರು ಪ್ರೀತಿಯಿಂದ ಸಾಕುತ್ತಿದ್ದಾರೆ. ನಿಜವಾದ ಪ್ರಾಣಿ ಪ್ರಿಯರಿಗೆ ಇಂತಹ ಸ್ಪರ್ಧೆಗಳು ಪ್ರೇರಣೆ ಹಾಗೂ ಸ್ಫೂರ್ತಿಯನ್ನು ನೀಡುತ್ತವೆ. ಸ್ಪರ್ಧೆಗಳಲ್ಲಿ ಭಾಗವಹಿಸುವ ಸ್ಪರ್ಧಾಳುಗಳು ಸೋಲು ಗೆಲುವು ಎರಡನ್ನೂ ಸಮನಾಗಿ ಕ್ರೀಡಾ ಮನೋಭಾವನೆಯಿಂದ ಸ್ವೀಕರಿಸಬೇಕು. ಸ್ಪರ್ಧೆಯಲ್ಲಿ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಆಯೋಜಕರು ಮುನ್ನೆಚ್ಚರಿಕೆ ವಹಿಸಬೇಕು. ಗ್ರಾಮೀಣ ಕ್ರೀಡೆಗಳ ಬಗ್ಗೆ ಇಂದಿನ ಯುವಕರು ಹೆಚ್ಚಿನ ಆಸಕ್ತಿ ತೋರಿಸಿ ದನಕರುಗಳನ್ನು ಪ್ರೀತಿಸಬೇಕು ಎಂದು ಶಾಸಕ ಮಂಜು ತಿಳಿಸಿದರು. ಕಾರ್ಯಕ್ರಮ ಕುರಿತು ತಾಲೂಕು ಜೆಡಿಎಸ್ ಅಧ್ಯಕ್ಷ ಜಾನಕಿರಾಮ್, ಟಿಎಪಿಸಿಎಂಎಸ್ ಮಾಜಿ ಅಧ್ಯಕ್ಷ ಎಎಸ್ ಶ್ರೀಧರ್, ಪಿಎಲ್ಡಿ ಬ್ಯಾಂಕ್ ಮಾಜಿ ಅಧ್ಯಕ್ಷ ರಮೇಶ್ ಮಾತನಾಡಿದರು. ಹೋಯ್ ಹೋಯ್ ಎಂದು ಕೂಗುತ್ತಾ ಎತ್ತುಗಳ ಮೈ ತಟ್ಟುತ್ತಾ ಚುರುಕು ಮುಟ್ಟಿಸುತ್ತಿದ್ದರು. ನಾಗಾಲೋಟದಲ್ಲಿ ಓಡುತ್ತಿದ್ದ ಎತ್ತುಗಳು. ಇನ್ನು ಕೆಲವು ಸ್ಪರ್ಧಿಗಳು ಎತ್ತುಗಳಿಗೆ ಕಟ್ಟಿರುವ ಹಗ್ಗದ ಸನ್ನೆಯ ಮೂಲಕವೇ ಗೆಲುವಿನ ದಡ ಸೇರುತ್ತಿದ್ದರು. ನೆರೆದ ಪ್ರೇಕ್ಷಕರು ಶಿಳ್ಳೆ ಚಪ್ಪಾಳೆಗಳ ಮೂಲಕ ಹುರಿದುಂಬಿಸಿದರು. ಸ್ಪರ್ಧೆಗಾಗಿ ರಾಜ್ಯದ ವಿವಿಧ ಭಾಗಗಳಿಂದ ಹಳ್ಳಿಕಾರ್, ಗಿಡ್ಡಗಾಡು ಹೋರಿ ಸೇರಿದಂತೆ ವಿವಿಧ ಹಳ್ಳಿಕಾರ್ ಜಾತಿಯ ಐವತ್ತಕ್ಕೂ ಹೆಚ್ಚು ಜೋಡಿ ಎತ್ತುಗಳು ಸ್ಪರ್ಧೆಯಲ್ಲಿ ಭಾಗವಹಿಸಿ ಗೆಲುವಿಗಾಗಿ ಸೆಣಸಾಡಿದರು. ಜೋಡಿ ಎತ್ತುಗಳ ಗಾಡಿ ಓಡಿಸುವ ಸವಾರರು ಗೆಲುವಿಗಾಗಿ ಹರಸಾಹಸ ಪಟ್ಟರು. ಸ್ಪರ್ಧೆಯಲ್ಲಿ ವಿಜೇತರಾದ ಜೋಡಿ ಎತ್ತುಗಳ ಮಾಲೀಕರಿಗೆ ಪ್ರಥಮ ಬಹುಮಾನ ಒಂದು ಹೀರೋ ದ್ವಿಚಕ್ರ ವಾಹನ ಜೊತೆ ಮೂವತ್ತು ಸಾವಿರ ರು, ದ್ವಿತೀಯ ಬಹುಮಾನ ಒಂದು ಹೀರೋ ದ್ವಿಚಕ್ರ ವಾಹನ ಜೊತೆ ಇಪ್ಪತ್ತು ಸಾವಿರ ರು ನಗದು, ತೃತೀಯ ಬಹುಮಾನ ಹತ್ತು ಸಾವಿರ ರು ನಗದು ಮತ್ತು ಹೀರೋ ದ್ವಿಚಕ್ರ ವಾಹನ, ಚತುರ್ಥ ಬಹುಮಾನ ಮೂವತ್ತು ಸಾವಿರ ರು ನಗದು ಬಹುಮಾನ. ಸ್ಪರ್ಧೆಯಲ್ಲಿ ಭಾಗವಹಿಸಿದ ಎಲ್ಲಾ ಸ್ಪರ್ಧಾರ್ಥಿಗಳಿಗೆ ಸಮಾಧಾನಕರ ಬಹುಮಾನವಾಗಿ ಸುಂದರವಾದ ಟ್ರೋಫಿಯನ್ನು ನೀಡಲಾಗುವುದು ಎಂದು ಆಯೋಜಕರಾದ ನಂದೀಶ್ ತಿಳಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಜೆಡಿಎಸ್ ಅಧ್ಯಕ್ಷ ಜಾನಕಿ ರಾಮ್, ಪಿಎಲ್ಡಿ ಬ್ಯಾಂಕ್ ಮಾಜಿ ಅಧ್ಯಕ್ಷ ಅಗಲಯ ರಮೇಶ್, ಟಿಎಪಿಸಿಎಂಎಸ್ ಮಾಜಿ ಅಧ್ಯಕ್ಷ ಎಎಸ್ ಶ್ರೀಧರ್, ಮುಖಂಡರಾದ ನಾಗೇಂದ್ರ, ರಾಜೇಗೌಡ, ರಾಜೇಶ್, ವೆಂಕಟೇಶ್, ಮುನಿರಾಜು, ನವೀನ್, ನಿಂಗರಾಜು, ನಿಶ್ಚಿತ, ವೆಂಕಟೇಶ್, ಯೋಗಣ್ಣ, ರಾಮಣ್ಣ, ಗಣೇಶ, ಬಲರಾಮ್, ಸತೀಶ್, ಸ್ಪರ್ಧೆಯ ಆಯೋಜಕರಾದ ಅಜಯ್ ರಾಮೇಗೌಡ, ನಂದೀಶ್, ಸಂದೀಪ್, ವಿಷ್ಣುಗೌಡ, ಹರ್ಷ, ಸಚಿನ್ ಸೇರಿದಂತೆ ಗ್ರಾಮಸ್ಥರು ಉಪಸ್ಥಿತರಿದ್ದರು. ವರದಿ doctor K R Neelakantha, N K S TV four, Krishnarajapete.
Nandish ನಮ್ಮ ರಾಜೇಗೌಡರ ಮಗ ರಾಜ, ಅದಕ್ಕೆ ಬ್ಯಾಕಪ್ ಆಗಿ ನಮ್ಮ ಅಜಯ್ ರಾಮೇಗೌಡ, ಅಜಯ್ ಸ್ನೇಹಿತರುಗಳು ಎಲ್ಲ ತುಂಬಾ ಜನ ತುಂಬಾ ಜನ ಸ್ನೇಹಿತರುಗಳು ಇದಕ್ಕೆ ಸ್ಫೂರ್ತಿ ಒಂದು ತಿಂಗಳೆಲ್ಲ ಕೊಟ್ಟರು. ಆಗ ಅದಕ್ಕೆ ಅದೇ ಆದಂತ ಒಂದು ಎಲ್ಲ ವಿಚಾರಗಳನ್ನ ಮಾತಾಡಿ ನಾವು ಸಹ ನಡೆದಿಲ್ಲ ನಮ್ಮ ಭಾಗದಲ್ಲಿ. ನಮ್ಮ ಊರಿನಲ್ಲಿ ವಿಶೇಷವಾಗಿ ನಂದೀಶು ಮತ್ತೆ ವಿಶೇಷವಾಗಿ ಈಗ ನಮ್ಮ ವರದರಾಜ, ಅಲ್ಲಿಂದ ನಮ್ಮ ಒಬ್ರು ಕೆಂಪೇಗೌಡರ ಮಕ್ಳು ಹಿಂಗೆ ಸುಮಾರು ದನಗಳು ಕಟ್ತಾರೆ. ಮಾಡುವಂತ ಏನ್ ತೀರ್ಮಾನವನ್ನು ತಗೊಂಡು ಇದನ್ನ ಇವತ್ತು ಯಶಸ್ವಿಯಾಗಿ ನಡೆಸಿ ಇವತ್ತು ಈ ಕಾರ್ಯಕ್ರಮವನ್ನು ಉದ್ಘಾಟನಾ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದೀವಿ. ಈ ಉದ್ಘಾಟನಾ ಕಾರ್ಯಕ್ರಮದ ಸಭೆಯಲ್ಲಿ ಈ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಈ ತಾಲೂಕಿನ ಯುವಕರ ಕಣ್ಮಣಿಗಳು, ಆತ್ಮೀಯ ಸ್ನೇಹಿತರು ಹಾಗೂ ಶಾಸಕರು ಆದಂತ.
ಇದು ಐದನೇ ಒಂದು ಪಂದ್ಯ. ಈ ಪಂದ್ಯದಲ್ಲಿ ತುಂಬಾ ವ್ಯವಸ್ಥಿತವಾಗಿ ಫೀಲ್ಡ್ ರೆಡಿ ಮಾಡಿದ್ದಾರೆ. ತುಂಬಾ ಅಚ್ಚುಕಟ್ಟಾಗಿ ವ್ಯವಸ್ಥಿತವಾಗಿ ತುಂಬಾ ಎಲ್ಲರೂ ಸಹ ಆಕರ್ಷಣೀಯವಾದ ಫೀಲ್ಡ್ ನ ರೆಡಿ ಮಾಡಿದ್ದಾರೆ. ಇದೊಂದು ವಿಶೇಷ ಅನ್ನೋ ಮಾತನ್ನ ಹೇಳ್ತಾ ಈ ವೇದಿಕೆ ಕಾರ್ಯಕ್ರಮದಲ್ಲಿ ಇರುವಂತಹ ತಮ್ಮನ್ನು ಕುರಿತು ಮಾತಾಡಿದಂತ ಮಾಜಿ ತಾಲೂಕ್ ಪಂಚಾಯತ್ ಉಪಾಧ್ಯಕ್ಷ ಮತ್ತು ಗ್ರಾಮದ ಮುಖಂಡರು ಅಂತ ಜಾನಕಿರಾಮಣ್ಣವರೇ, ಹಾಗೇನೆ ರಮೇಶ್ ಅವರು ಮಾಜಿ ಪಿ ಎಲ್ ಡಿ ಬ್ಯಾಂಕ್ ಅಧ್ಯಕ್ಷರು, ಹಾಗೇನೆ T A P C M S ಮಾಜಿ ಅಧ್ಯಕ್ಷರು ತಮ್ಮನ್ನು ಕುರಿತು ಮಾತಾಡುವಂತ ನಮ್ಮ ಶ್ರೀಧರಣ್ಣ ಸಹ ವೇದಿಕೆಯಲ್ಲಿದ್ದಾರೆ. ಹಾಗೆ ಇನ್ನೂರು ಮುಖ್ಯಮಂತ್ರಿ ನಮ್ಮ ಆತ್ಮೀಯರು ನಾಗೇಂದ್ರಣ್ಣವರು, ಹಾಗೆ ರಾಜೇಗೌಡರು ಇದ್ದಾರೆ, ರಾಜೇಗೌಡರು, ಹಾಗೆ ರಾಜೇಶ್ ಅವರು ಸಹ ವೇದಿಕೆಯಲ್ಲಿದ್ದಾರೆ. ಹಾಗೇನೆ ನಮ್ಮ ವೆಂಕಟೇಶ್ವರಣ್ಣವರು, ಮುನಿರಾಜ್ ಅವರು ರಿಯಲ್ ಎಸ್ಟೇಟ್ ಉದ್ಯಮಿ, ನಮ್ಮ ಸ್ನೇಹಿತ ರವಿ ನವೀನ್ ಅವರು, ಲಿಂಗರಾಜಣ್ಣ, ಬಹುತೇಕ ಲಕ್ಷಾಂತರ ರೂಪಾಯಿ ವೆಚ್ಚ ಮಾಡಿ ಹೋರಿಗಳು ಹಸುಗಳನ್ನ ಸಾಕ್ತಾರೆ. ಬಟ್ ಅವ್ರಿಗೆ ಅವರ ಜೀವನ ದುಡಿಮೆಯನ್ನು ವಿಸರ್ಜನೆ ಮಾಡಿದ ಖುಷಿ ಅಲ್ಲ. ನಾವು ಯಾವ ಮಟ್ಟದಲ್ಲಿ ಹಸುಗಳನ್ನ ಪೋಷಣೆ ಮಾಡ್ತೀವಿ, ಸಾಕ್ತೀವಿ ಎತ್ತುಗಳನ್ನ ಅನ್ನೋದು ಅವ್ರಿಗೆ ಖುಷಿ ಆಗುತ್ತೆ. ಜೊತೆಗೆ ಇಲ್ಲಿ ಕೊಡುವಂತ ಪ್ರೈಸಸ್ಗಿಂತ ನಾವು ಅಲ್ಲಿ ಭಾಗವಹಿಸಿ ಆ ಕ್ರೀಡೆಯಲ್ಲಿ ಗೆದ್ದ ಒಂದು ಕೊನೆ ಲಾಸ್ಟ್ ತನಕ ಉಳ್ಕೊಳ್ಳುವಂತ ಒಂದು ಹಿರಿಮೆ. ಹಾಗಾಗಿ ಇವತ್ತು ಗ್ರಾಮೀಣ ಪ್ರದೇಶದ ಕ್ರೀಡೆಯಾದಂತ ಜೋಡೆತ್ತುಗಳ ಓಟ ಸ್ಪರ್ಧೆಯಲ್ಲಿ ಹೆಚ್ಚಿನದಾಗಿ ಭಾಗವಹಿಸಿದರು. ಜೊತೆಗೆ ರಕ್ಷಣಾ ಇಲಾಖೆಯವರು ಸಹ ತಮ್ಮ ನಮ್ಮ ಪಿ ಎಸ್ I ನವೀನವರು ಸಹ ಎಲ್ಲ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸುವ ಸಣ್ಣ ಪುಟ್ಟ ವ್ಯತ್ಯಾಸಗಳನ್ನ ಸಂಪೂರ್ಣವಾಗಿ ನಿಯಂತ್ರಣ ಮಾಡಲಿಕ್ಕೆ ರಕ್ಷಣಾ ಇಲಾಖೆ ಎಲ್ಲಾ ತಂಡಗಳು ಇಲ್ಲ ಅವರು ರಕ್ಷಣಾ ಇಲಾಖೆ ಸಹ ಸಂಪೂರ್ಣವಾಗಿ ಎಲ್ಲವನ್ನೇ ಠಿಕಾಣಿ ನೀಡಿದ್ದಾರೆ. ಇವತ್ತು ಒಂದು ಟಫ್ ಗೇಮು. ಮಧ್ಯದಲ್ಲಿ ನಿಮ್ಮ ಯುವಕ ಮಿತ್ರರು ಕಾಲೇಜ್ಗಳು ಯಾವುದಕ್ಕೂ ಓಡೋ ಸಂದರ್ಭದಲ್ಲಿ ಮೊದಲು ಹೋಗೋಕ್ಕೆ ಅವಕಾಶ ತಗೊಳಕ್ ಹೋಗ್ಬೇಡಿ. ಇದು ವೆಹಿಕಲ್ ತರ ಅಲ್ಲ, ಮಧ್ಯದಲ್ಲಿ ಸಡನ್ ಬ್ರೇಕ್ ಹಾಕಕ್ಕಾಗಲ್ಲ. ಇವತ್ತು ನಿಯಂತ್ರಣ ತಪ್ಪಿ ವ್ಯತ್ಯಾಸಗಳಾದ್ರೆ ಇಂಥ ಗ್ರಾಮಕ್ಕೆ ಹೋಗಿ ಹಿಂಗಾಯ್ತು ಅನ್ನೋ ಒಂದು ಕೊನೆ ತನಕ ಕೆಟ್ಟ ಹೆಸರು ಬರುತ್ತೆ. ಆಯೋಜಕರು ಸಹ ಅದಕ್ಕೆ ಅವಕಾಶ ಮಾಡಿಕೊಡ್ದಂಗೆ ರಕ್ಷಣಾ ಇಲಾಖೆಯವರಿಗೆ ಸಹಕಾರ ಕೊಟ್ಟಿರ್ಬೇಕು. ಆಯೋಜಕರು ಸಹ ಅಲ್ಲೆಲ್ಲ ನಿಂತ್ಕೊಂಡು ಪಬ್ಲಿಕ್ಸ್ ಅನಾವಶ್ಯಕವಾಗಿ ಓಡಾಡೋದನ್ನ ತಪ್ಪಿಸಬೇಕು ಅನ್ನೋ ಮಾತು ಹೇಳ್ತಾ, ಈ ಒಂದು ಗ್ರಾಮೀಣ ಕ್ರೀಡೆ ಬಹುತೇಕ ನಮ್ಮ ತಾಲೂಕು ಜಾಸ್ತಿ ನಡೀತಾ ಇರಲಿಲ್ಲ. ಇತ್ತೀಚಿನ ದಿನಗಳಲ್ಲಿ ಈ ವರ್ಷ ಈ ವರ್ಷ ಎರಡನೇ ಕ್ರೀಡೆ ಒಂದು ದೊಡ್ಡ ನಡೆಯುತ್ತೆ. ಪುನಃ ಒಂದು ತಿಂಗಳು ಒಂದೂವರೆ ತಿಂಗಳಿಂದ ಪುನಃ ಇವತ್ತು ಒಂದು ವರ್ಷ ನಡೀತಾ ಇದೆ. ಇದು ಗ್ರಾಮೀಣ ಕ್ರೀಡೆನ ಉಳಿಸ್ಕೊಂಡು ಬೆಳೆಸ್ಕೊಂಡು ಹೋಗೋಣ. ಇದು ರೈತರಿಗೆ ವಿಶೇಷವಾಗಿ ರೈತರಿಗಾಗಿ ಮಾಡುವಂತ ಒಂದು ಕ್ರೀಡೆ. ಹಾಗಾಗಿ ಇವತ್ತು ಚಿಕ್ಕಮಗಳೂರು, ಉಡುಪಿ, ಶಿವಮೊಗ್ಗ ಬಹುತೇಕ ಆ ಭಾಗದಲ್ಲಿ ನಡೀತಿತ್ತು. ಹಿಂದೆ ಮಂಗಳೂರು ಸೈಡಲ್ಲಿ ಕೋಣೆ ವರ್ಷ ಸ್ಪರ್ಧೆ ತಮಗೆಲ್ಲ ಗೊತ್ತು, ಕಂಬ ಕಂಬ ಕ್ರೀಡೆ ಇತ್ತು. ಅದೇ ತರ ನಮ್ಮ ಭಾಗದಲ್ಲಿ ಜೋಡತ ಸ್ಪರ್ಧೆನ ಮಾಡ್ತಾ ಇದ್ದೀವಿ. ಇದು ತುಂಬಾ ಮಧುರ ಮನೋರಂಜನೆ ಕೊಡುವಂತ ಕ್ರೀಡೆ ಆಗಿದೆ. ಇದಕ್ಕೆ ತಾವೆಲ್ಲರೂ ಸಹ ಹೆಚ್ಚಿನದಾಗಿ ಭಾಗವಹಿಸಿದರು. ಬಹುತೇಕ ಗ್ರಾಮದ ಎಲ್ಲ ನನ್ನ ಸಹೋದರರು, ನಮ್ಮ ಅಕ್ಕ ತಂಗಿಯರು, ಗ್ರಾಮದ ಯುವಕ ಮಿತ್ರರು, ಸುತ್ತಮುತ್ತಲ ಗ್ರಾಮದ ಯುವಕರು ಎಲ್ಲರೂ ಸಹ ಹೆಚ್ಚಿನದಾಗಿ ಭಾಗವಹಿಸಿ ತಮ್ಮ ಕ್ರೀಡೆಗೆ ಪ್ರೋತ್ಸಾಹನ ಕೊಡುವಂತ ಒಂದು ವಾತಾವರಣ ಕಾಣ್ತಾ ಇರೋದ್ರಿಂದ ಅವರು ಆ ವಾತಾವರಣಕ್ಕೆ ಪೂರಕವಾಗಿ ತಮ್ಮ
ಜೋಡಿ ಎತ್ತಿನ ಗಾಡಿ ಸ್ಪರ್ಧೆಯನ್ನ ಆಯೋಜನೆ ಮಾಡಿದ್ದಾರೆ. ಈಗ ತಾನೇ ಉದ್ಘಾಟನೆ ಮಾಡಿದಂತ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಶಾಸಕರಾದ ಮಂಜಣ್ಣನವರೇ, ಹಾಗೂ ಇಲ್ಲಿವರೆಗೆ ಎಲ್ಲರ ಹೆಸರನ್ನು ಜಾನಕಿರಾಮ್ ಅವರು ಹೇಳಿದ್ದಾರೆ. ವೇದಿಕೆ ಮೇಲಿರುವಂತ ಎಲ್ಲ ಸ್ನೇಹಿತರೇ ಹಾಗೂ ಅಂಪೈರ್ ಆಗಿ ಏನು ಹತ್ತಳ್ಳಿ ಮಹಾದೇವಣ್ಣನವರೇ, ಇವರು ಇವತ್ತಿನ ಒಂದು ಅಂಪೈರ್ ಆಗಿ ಆಗ ಹತ್ತಳ್ಳಿಯ ಒಂದು ಜವಾಬ್ದಾರಿಯನ್ನ ತಗೊಂಡಿರುವಂತ ಮಾದೇವಣ್ಣ ಅವರು ಹಾಗೂ ಇಲ್ಲಿ ಸೇರಿದಂತ ಎಲ್ಲ ಮಾಧ್ಯಮ ಮಿತ್ರರೇ ಹಾಗೂ ಓಟದಲ್ಲಿ ಭಾಗವಹಿಸುವ ಹಳ್ಳಿಕಾರ್ ರೈತ ಬಾಂಧವರೇ, ಏನು ಇವತ್ತಿನ ಕಾರ್ಯಕ್ರಮವನ್ನ ಅದ್ದೂರಿಯಾಗಿ ಅಗಲೆಯ ಗ್ರಾಮದಲ್ಲಿ ಆಯೋಜನೆ ಮಾಡಿದ್ದೀರಿ. ಏನು ನಾವು ಸುಮಾರು ನಂದೀಶು ಮತ್ತೆ ನಮ್ಮ ವರದರಾಜು ಸುಮಾರು ಆಲೆ ಒಂದೂವರೆ ಎರಡು ತಿಂಗಳಿಂದ ನಮ್ಮನ್ನು ಭೇಟಿ ಮಾಡ್ತಿದ್ರು. ಹಣ ಒಂದು ಜಾಗ ಹುಡುಕ್ಬೇಕಾದ್ರೆ ಹನ್ನೆರಡು ಕಡೆ ಯೋಚನೆ ಮಾಡಿ ಈ ಜಾಗ ಸಿಕ್ಕಿದ್ದಲ್ಲ. ನಾನಾಗ ಒಂದ್ ಮಾತು ಹೇಳಿದೆ, ಯಾವ ಯಾವ ಕೆಲಸ ಎಲ್ಲೆಲ್ಲಿ ಆಗ್ಬೇಕು ಈ ಭೂಮಿ ಅದನ್ನ ಪಡೆದಿತ್ತು. ಆ ಭೂಮಿಯ ಒಡೆಯರು ಇವತ್ತು ಬರ್ಬೇಕಾಯ್ತು, ಬಂದಿದ್ದಾರೆ ಹೆಂಗೋ ಗೊತ್ತಿಲ್ಲ. ಅವರು ಸಹ ಆ ಕೆಲಸವನ್ನ ಮಾಡುವಾಗ ನಂದೀಶ್ ಮತ್ತು ವರದರಾಜ್ ಅವರು ಫೋನ್ ಮಾಡಿ, ನಿಮ್ಮ ಫ್ಯಾಮಿಲಿ ಸಮೇತ ನಿಮ್ಮ ಭೂಮಿಯಲ್ಲಿ ಕೆಲಸ ಮಾಡ್ತಾ ಇದ್ದೀವಿ, ಎರಡು ಜನದ ಒಂದು ಜಮೀನಿದೆ, ನೀವೆಲ್ಲರೂ ಬಂದು ಒಂದು ವೇದಿಕೆಯಲ್ಲಿ ಭಾಗವಹಿಸ್ಬೇಕು ಅಂತ ಹೇಳಿದ್ರು. ಅವ್ರು ಬರ್ಬೇಕಾಯ್ತು. ಹಾಗೆ ಅವ್ರನ್ನ ನೆನೆಸ್ಕೊಳುತ್ತಾ ಅವ್ರ ಕುಟುಂಬಕ್ಕೆ ಒಳ್ಳೇದಾಗ್ಲಿ ಅಂತ ಹೇಳ್ತಾ, ಏನು ಈ ಕಾರ್ಯಕ್ರಮದಲ್ಲಿ ಹೊತ್ತಳ್ಳಿಯ ಜನರು ಆಗಮಿಸಿದ್ದೀರಿ. ಏನು ಎತ್ತಿನ ಓಟದ ಗಾಡಿಯ ಸ್ಪರ್ಧೆಯಲ್ಲಿ ಏನು ಇವತ್ತು ಅದನ್ನ ನೋಡಲು ನೀವೆಲ್ಲ ಕಣ್ ತುಂಬಿಕೊಳ್ಳಕ್ಕೆ ಇವತ್ತು ಕಾಯ್ತಾ ಕೂತಿದ್ದೀರಿ. ಭಾಷಣ ಕೇಳೋ ಮಾತಲ್ಲಿ ಯಾರು ಇಲ್ಲ. ಹಾಗೆ ಈ ಕಾರ್ಯಕ್ರಮವನ್ನು ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಪ್ರಾರಂಭವಾಗ್ತದೆ. ನೀವೆಲ್ಲರೂ ಸಹಕಾರ ಮಾಡಿ ಚಪ್ಪಾಳೆ ಮೂಲಕ ಸಹಕರಿಸ್ಬೇಕು. ಆ ಎತ್ತಿನ ಗಾಡಿ ಒಡೆಯೋರ್ಗೆಲ್ಲ ನೀವು ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರೋತ್ಸಾಹ ಮಾಡ್ಬೇಕು ಅಂತ ಈ ಮೂಲಕ ಹೇಳ್ತಾ ಒಂದೆರಡು ಮಾತು ಕೊಟ್ಟ ಮಟ್ಟಕ್ಕೆ ಬಂದು ಇವತ್ತು ಈ ಮಟ್ಟಕ್ಕೆ ಮಾಡಿದ್ರ ಅಂತ.
ಅದನ್ನ ಇಡೀ ನಮ್ಮ ಗ್ರಾಮ ಪಂಚಾಯತಿ ವ್ಯಾಪ್ತಿ ಎಲ್ಲ, ಅದು ಇವತ್ತು ನಮ್ಮ ಗ್ರಾಮದ ಎಲ್ಲಾ ಇಡೀ ಗ್ರಾಮದ ಹೆಣ್ಮಕ್ಳು ಇವತ್ತು ಆರು ಗಂಟೆಯಿಂದಲೇ ಬರ್ಲಿಕ್ಕೆ ಪ್ರಾರಂಭ ಮಾಡಿದ್ರು. ನಾವು ನೋಡ್ತಾ ಇದ್ದು ತುಂಬಾ ಸಂತೋಷವಾಗಿ ಅನುಭವಿಸ್ತಾರೆ. ಅದೇ ರೀತಿ ನಮ್ಮ ಹೊನ್ನಾದೇವಿ ಮಕ್ಕಳು ನಿನ್ನೆ ಸಹ ಒಳ್ಳೆ ಹೊನ್ನಾದೇವಿ ಮಕ್ಕಳು ಇದು ಸಭೆಯನ್ನ ಮಾಡಿ ಆ ಯಶಸ್ವಿಯಾಗಿ ಮೂರು ದಿವಸದಿಂದ ಒಂದೇ ಸಮನೆ ನಮ್ಮ ಕಾರ್ಯಕ್ರಮಗಳಲ್ಲಿ ಮಾಡಿ ಯಶಸ್ವಿಯಾಗಿ ಇವತ್ತು ಅಗಲೆ ಗ್ರಾಮದಲ್ಲಿ ನಮ್ಮ ಜನಕ್ಕೂ ಸಹ ಒಂದು ಮನೋರಂಜನೆಯನ್ನ ಕೊಟ್ಟು ಇವತ್ತು ಕಾರ್ಯಕ್ರಮವನ್ನ ಇಲ್ಲಿ ಉದ್ಘಾಟನೆ ಮಾಡಿ ಕಾರ್ಯಕ್ರಮ ಈಗ ಪ್ರಾರಂಭ ಆಗ್ತದೆ. ಎಲ್ಲರೂ ವಿಶೇಷವಾಗಿ ನಮ್ಮ ಎಲ್ಲ ಬಂದಿರತಕ್ಕಂಥ ಪುಣ್ಯಾತ್ಮರು ಮತ್ತೆ ನಮ್ಮ ಎಲ್ಲ ಇಲ್ಲಿ ಪ್ರಾಯೋಜಕರು ಮತ್ತೆ ಇಲ್ಲಿ ಬಂದಿರತಕ್ಕಂಥ ಎಲ್ಲ ನಮ್ಮ ತೀರ್ಪುಗಾರರು ಈ ಅಗಲೆಯ ಗ್ರಾಮದ ಯಾವುದೇ ತುಷಿ ಪಡೆದಂತೆ ತೀರ್ಪುಗಾರರು ನಡ್ಕೊಂಡು ಇಡೀ ನಮ್ಮ ಗ್ರಾಮ ಪಂಚಾಯತಿ ಗ್ರಾಮ ಪಂಚಾಯತಿ ವ್ಯಾಪ್ತಿ ಎಲ್ಲಾ ಸ್ನೇಹಿತರುಗಳು ಸಹ ಸಪೋರ್ಟ್ ಮಾಡಿ ಇದನ್ನ ಯಾವುದೇ ಒಂದು ಬೇರೆ ತರ ಯಾವುದೇ ಒಂದು ಅಹಿತಕರವಾದ ಆಗ್ಬಾರ್ದು. ಯಾಕೆಂದ್ರೆ ಅಗಲೆಯ ದೊಡ್ಡ ಗ್ರಾಮ, ನಮ್ದು ವಿಶೇಷವಾದ ಗ್ರಾಮ. ನೋಡಪ್ಪ ನಾಳೆ ಅಲ್ಲಿ ಹೋಗಿರೋ ಅಗಲಯಕ್ಕೆ ಈ ತರ ಆಯ್ತು ಅಂತ ಆಗ್ಬಾರ್ದು. ಇದನ್ನ ಪ್ರೋತ್ಸಾಹ ಕೊಟ್ರೆ ನಿಮ್ಗೆ ಅವರು ಇನ್ನೂ ನಮ್ಮ ಪ್ರೋತ್ಸಾಹಕರು ಇನ್ನೂ ಒಂದೊಂದ್ಸರಿ ಬೇರೆ ಬೇರೆ ಮಾಡ್ಕೊಂಡು ಹೋಗ್ತಾರೆ. ಅದನ್ನ ಎಲ್ಲ ನನ್ನ ಬಂದಿರತಕ್ಕಂಥ ಅಗಲೆಯ ಗ್ರಾಮ ಪಂಚಾಯತಿ ವ್ಯಾಪ್ತಿ ಎಲ್ಲ ಅಣ್ಣ ತಮ್ಮಂದರಿಗೆ, ಇಡೀ ವಿಶೇಷವಾಗಿ ನಾನು ಅಗಲೆಯ ಗ್ರಾಮದ ಎಲ್ಲ ನನ್ನ ಸ್ನೇಹಿತರ ಬಾಂಧವರು, ಯುವಕರ ಬಾಂಧವರಿಗೆ ನಾನು ನಾನು ಗ್ರಾಮದ ಮುಖಂಡನಾಗಿ ಮನವಿಯನ್ನು ಮಾಡ್ತಾ ಇದ್ದೀನಿ.
ಸ್ನೇಹಿತರಿಗೆ, ತಾಲೂಕಿನ ಶಾಸಕನಿಗೆ ನನ್ನ ನಮಸ್ಕಾರಗಳನ್ನ ಹೇಳ್ತಾ, ಇವತ್ತು ಅಗಲಯ ಗ್ರಾಮ ತಮಗೆಲ್ಲ ಗೊತ್ತಿದೆ, ಒಂದು ಸಂಸ್ಕೃತಿ ಹಿನ್ನೆಲೆಯಿಂದ ಬಂದಂತ ಅತ್ಯಂತ ಬುದ್ಧಿವಂತ ಬುದ್ಧಿಜೀವಿಗಳಿರುವಂತ ಒಂದು ಗ್ರಾಮ. ಅತ್ಯಂತ ಹೆಚ್ಚು ವಿದ್ಯಾವಂತರು, ಉದ್ಯೋಗಸ್ಥರು, ಉದ್ಯಮಿಗಳಿರುವಂತ ಗ್ರಾಮ. ಆ ಗ್ರಾಮದಲ್ಲಿ ಮಲೆನಾಡಲ್ಲಿ ಯುವಕರ ಸಂಘದಿಂದ ಪ್ರತಿ ವರ್ಷವೂ ಸಹ ತಮ್ಮ ಗ್ರಾಮಕ್ಕೆ ಬಂದಂತ ಸಂಬಂಧಿಕರಿಗೆ ಮನರಂಜನಾ ಕಾರ್ಯಕ್ರಮ, ಮನರಂಜನೆ ಉದ್ದೇಶದಿಂದ ವಿವಿಧ ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ಬಂದಿದ್ದಾರೆ. ನಿನ್ನೆ ಮೊನ್ನೆನೂ ಸಹ ಗ್ರಾಮದಲ್ಲಿ ಒಂದು ಉತ್ಸವವನ್ನು ಮಾಡುವ ಮುಖಾಂತರ ಗ್ರಾಮೀಣ ಗ್ರಾಮದಲ್ಲಿರುವಂತಹ ವಾಸ ವಾಸವಾಗಿರುವಂತಹ ನಮ್ಮ ತಾಯಿಗಳು ಮತ್ತು ಸೋದರಿಯರಿಗೆ, ಗ್ರಾಮದ ಬಂಧುಗಳಿಗೆ ವಿವಿಧ ಕ್ರೀಡೆಗಳನ್ನ ಮಾಡಿಸೋದ್ರ ಮುಖಾಂತರ ಒಂದು ಮನರಂಜನೆ ಕಾರ್ಯಕ್ರಮ ಕೊಟ್ಟಿದ್ದಾರೆ. ಇವತ್ತು ಮುಂದುವರೆದ ಭಾಗವಾಗಿ ನಮ್ಮ ರಾಜ್ಯಾದ್ಯಂತ ರೈತರಿಗೋಸ್ಕರ ಜೋಡೆತ್ತಿನ ಓಟ ಸ್ಪರ್ಧೆಯನ್ನ, ಹಳ್ಳಿಕಾರ್ ಜೋಡೆತ್ತಿನ ಓಟ ಸ್ಪರ್ಧೆಯನ್ನ.